ವಿಚಾರಗಳನ್ನ ತಿಳಿಯೋಣ.
ನಿಜವಾಗ್ಲೂ ನನಗೆ ತುಂಬಾ ತುಂಬಾ ಸಂತೋಷ ಆಗಿದೆ. ಯಾಕಂದ್ರೆ ಹಿಂದೆಂದೂ ಕಾಣದಂತ ಜಾತ್ರೆ ನಮ್ಮ Kurudumale ಜಾತ್ರೆ, ಸುಮಾರು ಇತಿಹಾಸಗಳ ಇರ್ತಕ್ಕಂಥ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ಹೊಸದಾಗಿ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕು, ಹಾಗೆ ನಮ್ಮ ಆಡಳಿತದಲ್ಲಿ ಏನಾದ್ರೂ ಒಂದು ಒಳ್ಳೆ ಹೆಸರಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಜಾತ್ರೆಗೆ ಇನ್ನಷ್ಟು ಸ್ವಲ್ಪ ಹೆಚ್ಚಿಗೆ ಜನ ಸೇರೋಂಗೆ, ಹೆಚ್ಚಿಗೆ ಸ್ವಲ್ಪ ಭಕ್ತಿ ಜಾಸ್ತಿ ಆಗೋಂಗೆ ಕಾರ್ಯಕ್ರಮ ಮಾಡ್ಬೇಕು ಎಂದು ನಾನು ಸಾರ್ಗೆ ಕಾಂಟ್ಯಾಕ್ಟ್ ಮಾಡಿದೆ. ನಾನು ಮೊಬೈಲ್ ಅಲ್ಲಿ ನೋಡಿ, ಯೂಟ್ಯೂಬ್ ಅಲ್ಲಿ ನೋಡಿ ನಾನು ಈ ಕಾರ್ಯಕ್ರಮವನ್ನು ಮಾಡ್ಲೇಬೇಕೆಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸರ್ ಇಂಥ ಡೇಟ್ಗೆ ಬರ್ಬೇಕು ಅಂತ ಹೇಳಿದ್ದಕ್ಕೆ ಅವರು ಬೇರೆ ಕಡೆ ಕಾರ್ಯಕ್ರಮ ಇದ್ರೂನು ಸಹ ಗಣೇಶನ ಆಶೀರ್ವಾದ ಬೇಕು ಅಂತ ಈ Kurudumale ಗಣೇಶನ ಪ್ರಸಿದ್ಧಿಯನ್ನು ಅವರು ತಿಳ್ಕೊಂಡು, ಆಯ್ತು ಸರ್ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಸಾಯಂಕಾಲ ಫೋನ್ ಮಾಡಿದ್ರು. ಅದಕ್ಕೆ ವಿಶೇಷವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸುತ್ತೇನೆ. ಹಾಗೆ ನಮ್ಮ ಗಣಪತಿಯ ಆಶೀರ್ವಾದ ಸದಾಕಾಲ ಅವ್ರಿಗಿದ್ದು ಇನ್ನ ಮತ್ತಷ್ಟು ಕಾರ್ಯಕ್ರಮಗಳು ಹೆಚ್ಚಿಗೆ ಇದ್ದು ಮಕ್ಕಳನ್ನು ಇನ್ನಷ್ಟು ಹೆಚ್ಚಿಗೆ ಬೆಳೆಸ್ಲಿ, ಇಂಥ ಕಾರ್ಯಕ್ರಮಗಳಿಗೆ ಇನ್ನ ಮತ್ತಷ್ಟು ಕಾರ್ಯಕ್ರಮಗಳು ಅವ್ರು ಸಿಗ್ಬೇಕು. ಇನ್ನ ತಾಲೂಕಲ್ಲಾಗ್ಲಿ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲಿ ಅವ್ರ ಹೆಸರು ಬರ್ಬೇಕು ಅಂತ ನನ್ನ ಆಶೀರ್ವಾದ, ಹಾಗೆ ದೇವರ ಆಶೀರ್ವಾದವನ್ನು ಕೊಡುತ್ತೇನೆ. ಬಹಳಷ್ಟು ಜನ ಇಲ್ಲಿ ನೋಡಿದಂತ ಜನ ಬಹಳಷ್ಟು ತುಂಬಾ ಚೆನ್ನಾಗಿದೆ ಈ ಕಾರ್ಯಕ್ರಮ, ಎಲ್ಲಿಂದ ತರಿಸಿದ್ರಿ ಅಂತ ತುಂಬಾ ಜನ ಕೇಳಿದ್ರು. ನಾನು ಅವರ ನಂಬರ್ಗಳು ಕೊಟ್ಟಿದ್ದೀನಿ. ಸರ್ ತುಂಬಾ thank you, ತುಂಬಾ thank you, ತುಂಬಾ thank you sir. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟು ಕೊಟ್ಟಿದ್ದೀರಿ. ಮಕ್ಕಳು ಸುಸ್ತಾದ್ರೂ ಸಹ ಅವ್ರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅವ್ರಿಗೆ ಸಹ, ಮಕ್ಕಳಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತೇನೆ. ಮಕ್ಕಳು ಸಹ ಈ ವಿದ್ಯೆಯಲ್ಲಿ ಇನ್ನ ಮತ್ತಷ್ಟು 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 ಚೆನ್ನಾಗಿ ಆಡ್ಲಿ. ಆ ಗಣಪತಿ ಆಶೀರ್ವಾದ, ಲಕ್ಷ್ಮೀ ಗಣಪತಿ ಆಶೀರ್ವಾದ ಅವ್ರಿಗೆ ಸದಾಕಾಲ ಇರ್ಲಿ ಅಂತ ಹೇಳ್ತಾ ಅವ್ರ ವಿದ್ಯೆಯನ್ನು ಸಹ ಚೆನ್ನಾಗಿ ಕೊಡ್ಲಿ ಅನ್ನೋ ಧನ್ಯವಾದಗಳು ತಿಳಿಸುತ್ತೇನೆ.